ಗಂ ಗಣಪತಾಯೇ ನಮಃ. ಶ್ರೀ ಗುರುದೇವ ರುದ್ರಾಯ ನಮಃ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರಕಾಶ್. ಇಂದು ನಾನು ನಿಮಗೆ ಮಹಾತಾಯಿ ಚಾಮುಂಡೆ ಚಾಮುಂಡಿದು ಒಂದು ಬೀಜ ಮಂತ್ರ ತಗೊಂಡು ಬಂದಿದ್ದೀನಿ ಸ್ನೇಹಿತರೆ. ಎಸ್ಪೆಷಲಿ ವಶೀಕರಣಕ್ಕೋಸ್ಕರ ಇದು. ಈ ಮಂತ್ರ ಹೇಗಿದೆ ಅಂತ ಹೇಳಿದ್ರೆ ಸ್ನೇಹಿತರೆ, ಜಸ್ಟ್ ಇಪ್ಪತ್ತೊಂದು ಸಾರಿ ಹೇಳೋದಿರುತ್ತೆ ಅಷ್ಟೇ ಸ್ನೇಹಿತರೆ. ಬರೀ ಇಪ್ಪತ್ತೊಂದು ಸಾರಿ ಇದನ್ನು ಹೇಳಿದರೆ ನಿಮ್ಮ ಅದರ ಚಮತ್ಕಾರ ನೀವೇ ನೋಡಿ ಸ್ನೇಹಿತರೆ, ಹೇಗಿರುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ ಸ್ನೇಹಿತರೆ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ, ಹಾಗೆ ಲೈಕ್ ಮಾಡಿ ಸ್ನೇಹಿತರೆ, ಶೇರ್ ಮಾಡಿ, ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡಿ ಸ್ನೇಹಿತರೆ, ಹಾಗೆ ಕಮೆಂಟ್ಸ್ ಮಾಡಿ ಸ್ನೇಹಿತರೆ, ಯಾವ ರೀತಿ ವೀಡಿಯೋಸ್ ಬೇಕು ನಿಮಗೆ ಅಂತ. ಹಾಗೆ ಅನ್ನೆಸೆಸರಿ ಕಮೆಂಟ್ಸ್ ಮಾಡಬೇಡಿ ಸ್ನೇಹಿತರೆ. ಇನ್ನೊಂದು ಅನ್ನೆಸೆಸರಿ ಕಾಲ್ಸ್ ಮಾಡಬೇಡಿ ಸ್ನೇಹಿತರೆ. ಮಂತ್ರ ಅದರಲ್ಲಿ ಬಿಟ್ಟಿರ್ತೀನಿ, ನೀವು ಪೂರ್ತಿ ನೋಡಲ್ಲ. ನೋಡ್ದೇನೆ ಸರ್ ಮಂತ್ರ ಯಾವುದು, ಮಂತ್ರ ಬಿಟ್ಟಿಲ್ಲ ಸರ್, ಇದು ಹೇಗೆ ಮಾಡಬೇಕು, ಹೆಂಗಿಂದ ಮಾಡಬೇಕು, ಅನ್ನೆಸೆಸರಿ ಕಾಲ್ಸ್ ಮಾಡ್ತೀರಾ, ಅನ್ನೆಸೆಸರಿ ವಾಟ್ಸಪ್ ಮೆಸೇಜ್ ಮಾಡ್ತೀರಾ. ಆ ಥರದ್ದು ಇನ್ಮೇಲೆ ಇನ್ನು ಮುಂದೆ ನನಗೆ ಬಂದರೆ ಸ್ನೇಹಿತರೆ ಏನೂ ಮಾತಾಡಲ್ಲ ಸ್ನೇಹಿತರೆ, ಅದನ್ನು ಬ್ಲಾಕ್ ಮಾಡಿಬಿಡ್ತೀನಿ. ಏಕೆಂದರೆ ತುಂಬ ಕಸ್ಟಮರ್ಸ್ ಕಾಲ್ ಮಾಡಿ ಅವ್ರ ಕಷ್ಟ ಹೇಳ್ತಾ ಇರ್ತಾರೆ, ಹೀಗಿದ್ರೆ ಹೀಗೆ ಅಂತ. ಅವ್ರಿಗೆ ನಾನು ಸಮಾಧಾನ ಹೇಳ್ತಾ ಇರ್ತೀನಿ. ಅಂಥದ್ರಲ್ಲಿ ನೀವು ಅನ್ನೆಸೆಸರಿ ಫೋನ್ ಮಾಡಿ ಹೇಳಿದ್ರೆ ವೇಸ್ಟ್ ಆಗಿಬಿಡುತ್ತೆ ಸ್ನೇಹಿತರೆ. ಎಲ್ಲ ವೀಡಿಯೋ ನೋಡಿ ಕಾಲ್ ಮಾಡಿ ಬೇಕಿದ್ರೆ ನಿಮ್ಗೇನು ಬೇಕು ನಾನು ಹೆಲ್ಪ್ ಮಾಡಿಕೊಡ್ತೀನಿ ಸ್ನೇಹಿತರೆ. ಇದಕ್ಕೆ ಬೇಕಾಗಿರೋದು ಅವ್ರದ್ದು ಒಂದೇ ಒಂದು ಫೋಟೋ ಸ್ನೇಹಿತರೆ, ಮತ್ತು ಅವ್ರ ಹೆಸರು. ಫೋಟೋ ಹಿಂಭಾಗದಲ್ಲಿ ಅವ್ರ ಹೆಸರು ಬರೆದ್ಬಿಡಿ. ಹೆಸರು ಬರೆದು ಅದನ್ನು ನಿಮ್ಮ ಮುಂದೆ ಇಟ್ಬಿಡಿ. ಇಟ್ಕೊಂಡು ನಾನು ಇವಾಗ ಏನು ಹೇಳ್ತೀನೋ ಜಗನ್ಮಾತೆ ತಾಯಿ ಚಾಮುಂಡಿ ದೇವಿದು ಈ ಮಂತ್ರ ಹೇಳಿ ಸ್ನೇಹಿತರೆ. ಬರೀ ಇಪ್ಪತ್ತೊಂದು ಸಾರಿ ಹೇಳಿ ಸ್ನೇಹಿತರೆ ಸಾಕು. ಮಂತ್ರ ಹೀಗಿದೆ ನೋಡಿ ಸ್ನೇಹಿತರೆ. ಓಂ ಚಾಮುಂಡೆ ಜಯ ಚಾಮುಂಡೆ ಮೋಹೆ ವಸಮಾನ್ಯೆ ಅಮುಕಂ ಸ್ವಾಹ. ಮಂತ್ರ ಇನ್ನೊಂದು ಸಾರಿ ಹೇಳ್ತೀನಿ ನೋಡಿ ಸ್ನೇಹಿತರೆ. ಓಂ ಚಾಮುಂಡೆ ಜಯ ಚಾಮುಂಡೆ ಮೋಹೆ ವಸಮಾನ್ಯೆ ಅಮುಕಂ ಸ್ವಾಹ. ಅಮುಕಮನ ಪ್ಲೇಸ್ನಲ್ಲಿ ನಿಮ್ಮ ಹೆಸರು ಹಾಕಿ ಸ್ನೇಹಿತರೆ. ಅದು ಹುಡುಗ ಆಗಿದ್ರೆ ಹುಡುಗಂದಾಕಿ, ಹುಡುಗಿ ಆಗಿದ್ರೆ ಹುಡುಗಿಂದಾಕಿ ಸ್ನೇಹಿತರೆ. ಮಾಡಿ ಖಂಡಿತ ಸಕ್ಸಸ್ ಆಗುತ್ತೆ ಸ್ನೇಹಿತರೆ. ಹಂಡ್ರೆಡ್ ಪರ್ಸೆಂಟ್ ವರ್ಕೌಟ್ ಆಗುತ್ತೆ. ಮಾಡಿ ಹಾಗೇ ಆಗುತ್ತೆ ಸ್ನೇಹಿತರೆ. ಇದು ಸಿದ್ಧಾಂತ.